ಮದುವೆ ಬಟ್ಟೆಯಲ್ಲಿ ಮಗ ರಮೇಶ್ ಸೊಸೆ Anamika ಮನೆಯ ಬಾಗಿಲ ಮುಂದೆ ನಿಂತಿರುತ್ತಾರೆ. ಅತ್ತೆ ಶಾರದಾ ದೃಷ್ಟಿ ತೆಗೆದು ಬಲಗಾಲು ಮುಂದಿಟ್ಟು ಮನೆಯೊಳಗೆ ಬಾರಮ್ಮ ಸೊಸೆ. ಲೆಫ್ಟ್ ಲೆಗ್ಗು ಏನ್ ಪಾಪ ಮಾಡಿತ್ತು ಅತ್ತೆ? ಪಾಪ ಎಲ್ರೂ ಅದನ್ನ ಪಕ್ಕಕ್ಕೆ ಇಡ್ತಾರೆ, ನಾನು ಮಾತ್ರ ಹಾಗೆ ಮಾಡಲ್ಲ, ಲೆಫ್ಟ್ ಲೆಗ್ನೇ ಮುಂದಿಡ್ತೀನಿ ಎಂದು ಹೇಳಿ ಲೆಫ್ಟ್ ಲೆಗ್ ಮನೆಯೊಳಗಿಡುತ್ತಾಳೆ. ಅದನ್ನು ನೋಡಿ ಶಾರದಾ ಆಶ್ಚರ್ಯ ಹೋಗುತ್ತಾಳೆ. ರಮೇಶ್ ಅನಾಮಿಕಳ ಹಿಂದೆ ಬಲಗಾಲಿಟ್ಟು ಮನೆಯೊಳಗೆ ಬರುತ್ತಾನೆ. ಅದೆಲ್ಲ ನೋಡಿ ಪ್ರಸಾದ್ ಮಾತ್ರ ಒಳಗೊಳಗೆ ಸಂತೋಷ ಪಡುತ್ತಾ, ಹೊಸ ಸೊಸೆ ಬರದರ ಜೊತೆ ಅತ್ತೆಯವರಿಗೆ ಡೋಸ್ ಕೊಟ್ಟಿದ್ದಾಳೆ, ಇನ್ನು ಶಾರದಳ ಆಟ ನಡೆಯೋಲ್ಲ ಅಂತ ಅರ್ಥವಾಯ್ತು. ನನಗೂ ಮಗಂಗೂ ಶಾರದಳ ಅಡುಗೆಯಿಂದ ಒಳ್ಳೆ ದಿನ ಬರುತ್ತೆ ಎಂದು ಅಂದುಕೊಳ್ಳುತ್ತಾ ಕೋಪದಿಂದ ಸೊಸೆ ಕಡೆಗೆ ನೋಡುತ್ತಾ ಇರುವ ಶಾರದಳ ಕಡೆ ನೋಡಿ, ಬೇಡ ಶಾರದಾ, ಹೊಸ ಸೊಸೆ ಅಲ್ವಾ, ಇನ್ನು ನಮ್ಮ ಮನೆಯ ಪದ್ಧತಿ ಆಚಾರ ತಿಳಿದಿಲ್ಲ, ನೀನೇ ಸೊಸೆಗೆ ಎಲ್ಲ ಕಲಿಸ್ಬೇಕು. ಮೊದಲ ದಿನನೇ ನನ್ ಮಾತ್ ಕೇಳದೆ ಬಲಗಾಲ ಬಿಟ್ಟು ಎಡಗಾಲಿಟ್ಟಿದ್ದಾಳೆ, ಇನ್ನು ನಾಳೆ ನಾಳೆ ಏನ್ ಮಾಡ್ತಾಳೋ ಏನೋ. ಹಾಗ ಅನ್ಬೇಡ ಶಾರದಾ, ಮನೆಯೊಳಗೆ ಬಾ, ದೃಷ್ಟಿ ನೀರು ಬಿಸಾಕ್ ಬರ್ತೀನಿ, ನೀವು ಒಳಗಡೆಗೆ ಹೋಗಿ ಎಂದು ಹೇಳುತ್ತಲೇ ಪ್ರಸಾದ್ ಒಳಗಡೆಗೆ ಹೋಗುತ್ತಾನೆ. ಶಾರದಾ ದೃಷ್ಟಿ ತೆಗೆದ ಪ್ಲೇಟ್ ಅನ್ನು ತೆಗೆದುಕೊಂಡು ಮನೆಯೊಳಗೆ ಬರುತ್ತಾಳೆ. ಹೊಸ ಸೊಸೆ ಸೋಫಾದಲ್ಲಿ ಕೂತಿರುತ್ತಾಳೆ. ಅದನ್ನು ನೋಡಿದ ಶಾರದಾ, ಏನಮ್ಮ ಹೊಸ ಸೊಸೆ ಎಡಗಾಲಿಟ್ಟು ಒಳಗಡೆ ಬಂದೆ, ಈಗ್ಲೇ ಮಹಾರಾಣಿ ತರ ಕೂತಿದ್ಯಾ, ಹೋಗಿ ಹೋಗಿ ಎಲ್ರಿಗೂ ಟೀ ಮಾಡ್ಕೊಂಬಾ. ಅತ್ತೆ, ನಾನು ಟೀ ಕುಡಿಯಲ್ಲ, ಕಾಫಿ ಪೌಡರ್ ತರ್ಸಿ. ದುಡ್ಡು ಕೊಡು ಶಾರದಾ, ಹೋಗಿ ಕಾಫಿ ಪುಡಿ ತಗೊಂಬರ್ತೀನಿ ಎಂದು ಅನ್ನುತ್ತಲೇ ಶಾರದಾ ಸ್ವಲ್ಪ ಕೋಪದಿಂದ ನೋಡುತ್ತಲೇ ಪ್ರಸಾದ್ಗೆ ದುಡ್ಡು ಕೊಡುತ್ತಾಳೆ. ಪ್ರಸಾದ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ನಿನ್ಗೆ ಅಡಿಗೆ ಬರುತ್ತೆ ಅಂತ ಹೇಳಿದೆಯಲ್ಲ? ಹೌದು ಅತ್ತೆ, ನಾನು ಅಡಿಗೆ ತುಂಬಾ ಚೆನ್ನಾಗಿ ಮಾಡ್ತೀನಿ. ಏನ್ ಬೇಕು ಅಂದ್ರೆ ಅದು ಮಾಡ್ಬೇಡ. ಬೆಳಿಗ್ಗೆ ನಾನ್ ಹೇಳಿದ ಟಿಫಿನ್ ಮಾಡ್ಬೇಕು, ಮಧ್ಯಾಹ್ನ ಲಂಚ್ಗೆ ನಾನು ಹೇಳಿದ ತರಕಾರಿನೇ ಉಪಯೋಗಿಸ್ಬೇಕು, ಇನ್ನು ರಾತ್ರಿ ಕೂಡ ನಾನು ಏನ್ ಹೇಳಿದ್ನೋ ಅದೇ ಮಾಡ್ಬೇಕು. ಹಾಗೆ ಅತ್ತೆ, ಎಲ್ಲ ನೀವ್ ಹೇಳ್ದಾಗೆ ಮಾಡ್ತೀನಿ ಎಂದು Anamika ಹೇಳುತ್ತಾ ಇರುವಾಗ ಪ್ರಸಾದ್ ಕಾಫಿ ಪೌಡರ್ ತೆಗೆದುಕೊಂಡು ಮನೆಗೆ ಬರುತ್ತಾನೆ. ಅನಾಮಿಕಳಿಗೆ ಕೊಡುತ್ತಾನೆ. ಸಂತೋಷದಿಂದ ಕಿಚನ್ ಒಳಗೆ ಹೋಗುತ್ತಾಳೆ. ಟೀ ಮಾಡದೆ ಕಾಫಿ ಮಾಡಿ ಎಲ್ಲರಿಗೂ ತೆಗೆದುಕೊಂಡು ಬಂದು ಕೊಡುತ್ತಾಳೆ. ರಮೇಶ್ ಪ್ರಸಾದರು ಸಂತೋಷದಿಂದ ಕಾಫಿ ಕುಡಿಯುತ್ತಾರೆ. ಶಾರದಾ ಮಾತ್ರ ಕಾಫಿ ಹಿಡಿದುಕೊಂಡು ಹಾಗೆ ನೋಡುತ್ತಾ ಒಳಗೊಳಗೆ ಹೀಗೆ ಅನ್ಕೋತಾಳೆ, ಬಂದ ದಿನವೇ ನನ್ನ ಮಾತು ಕೇಳ್ತಾ ಇಲ್ಲ, ಇನ್ನು ಮುಂದೆ ಏನ್ ಕೇಳ್ತಾಳೋ ಏನೋ ಎಂದು ಅಂದುಕೊಳ್ಳುತ್ತಾ ಇರುವಾಗ Anamika ಕಾಫಿ ಕುಡಿದು, ಅತ್ತೆ ನಾನು ಹೋಗಿ ರೆಸ್ಟ್ ತಗೋತೀನಿ, ಮದುವೆ ಹಡಹುಡಿಯಲ್ಲಿ ಸರಿಯಾಗಿ ಮಲಗಲಿಲ್ಲ ನಾನು ಎಂದು ಹೇಳಿ ಶಾರದಳಿಂದ ಯಾವ ಉತ್ತರವೂ ಬರುತ್ತದೆಯೋ ಇಲ್ಲೋ ಎಂದು ಆಲೋಚಿಸದೆ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಮಾರನೇ ದಿನ ಮನೆಯ ಮುಂದೆ ರಂಗೋಲಿ ಇಲ್ಲ. Anamika, Anamika ಎಂದು ಶಾರದಾ ಗಟ್ಟಿಯಾಗಿ ಕರೆಯುತ್ತಲೇ ಅಲ್ಲಿಗೆ Anamika ಬರುತ್ತಾಳೆ. ಏನೇ ಸೊಸೆ ಇದು, ಬೆಳಿಗ್ಗೆ ಏಳ್ತಲೇ ಮನೆ ಮುಂದೆ ರಂಗೋಲಿ ಹಾಕು ಅಂದಿದ್ನಲ್ಲ, ಯಾಕೆ ಹಾಕಿಲ್ಲ?
ಚಾಕ್ ಪೀಸ್ ಇಲ್ಲ ಅತ್ತೆ, ಅದಕ್ಕೆ ರಂಗೋಲಿ ಹಾಕಿಲ್ಲ. ನಾನು ರಂಗೋಲಿ ಹಾಕೋತೀನಿ ಬಿಡು, ನೀನ್ ಹೋಗಿ ನಾನ್ ಹೇಳಿದ ಟಿಫಿನ್ ಮಾಡು ಸೊಸೆ ಎಂದು ಹೇಳುತ್ತಲೇ Anamika ಒಳಗಡೆಗೆ ಹೋಗುತ್ತಾಳೆ. ದೋಸೆ ಹಾಕ್ತಾ ಇರ್ತಾಳೆ. ಆಫೀಸ್ಗೆ ಹೋಗೋದಕ್ಕೆ ಪ್ರಸಾದ್ ರಮೇಶರು ರೆಡಿಯಾಗಿ ಟಿಫಿನ್ ಮಾಡೋದಕ್ಕೆ ಡೈನಿಂಗ್ ಟೇಬಲ್ ಹತ್ರಕ್ಕೆ ಕೂತ್ಕೋತಾರೆ. Anamika ಘಮಘಮ ಅನ್ನುವ ದೋಸೆ ತಂದು ಹಾಕುತ್ತಾಳೆ. ಇಬ್ಬರು ಸಂತೋಷದಿಂದ ತಿಂತಾ ಇರ್ತಾರೆ. ಆ ನಂತರ ಶಾರದಾ ಬಂದು ಕೂತ್ಕೋತಾಳೆ. ಶಾರದಳಿಗೆ ಕೂಡ ದೋಸೆ ಹಾಕುತ್ತಾಳೆ. ಅದನ್ನು ನೋಡಿ ತನಗೆ ಬರುತ್ತಿರುವ ಕೋಪವನ್ನು ಕಂಟ್ರೋಲ್ ಮಾಡ್ಕೋತಾ ಇರುವ ಶಾರದಾ ಹೀಗಂತಾಳೆ, ಏನೇ ಸೊಸೆ ಇದು, ನಾನು ಇಡ್ಲಿ ಮಾಡು ಅಂತ ಹೇಳಿದ್ದೆ ಅಲ್ವಾ, ಹೀಗೆ ಘಮಘಮ ಅನ್ನುವ ದೋಸೆ ಹಾಕಿ ಮಾಡಿದ್ಯಾ? ನನಗೆ ಇಡ್ಲಿ ಮಾಡೋದಕ್ಕೆ ಬರೋದಿಲ್ಲ ಅತ್ತೆ, ಅದು ಅಲ್ಲದೆ ನನಗೆ ದೋಸೆ ಅಂದ್ರೇನೆ ಇಷ್ಟ. ಹೋಗ್ಲಿ ಬಿಡೆ ಶಾರದಾ, ಹೊಸ ಸೊಸೆ ಅಲ್ವಾ ಎಂದು ಹೇಳುತ್ತಲೇ ಶಾರದಳಿಗೆ ಏನು ಮಾತನಾಡದೆ ಹಾಕಿದ ರುಚಿಕರವಾದ ದೋಸೆ ತಿನ್ನುತ್ತಾ ಇರ್ತಾಳೆ. Anamika ದೋಸೆ ತಿಂದು ಹೋಗೋ ರಮೇಶ್ ಪ್ರಸಾದರಿಗೆ ಲಂಚ್ ಬಾಕ್ಸ್ ತೆಗೆದುಕೊಂಡು ಬಂದು ಡೈನಿಂಗ್ ಟೇಬಲ್ ಮೇಲೆ ಇಡುತ್ತಾಳೆ. ಅದನ್ನು ನೋಡಿ, ಸೊಸೆ ಲಂಚ್ ಒಳಗೆ ನಾನು ಮಾಡು ಅಂತ ಹೇಳಿದ ಅಡಿಗೆ ಮಾಡಿದ್ಯಲ್ಲ? ಇಲ್ಲ ಅತ್ತೆ, ನನ್ಗಿಷ್ಟವಾದ ಆಲೂ ಫ್ರೈ ಟೊಮೆಟೊ ಸಾರು ಮಾಡಿಟ್ಟಿದ್ದೀನಿ ಎಂದು ಹೇಳುತ್ತಲೇ ಇನ್ನು ಶಾರದಾ ಏನು ಮಾತನಾಡದೆ ಹೊರಗೆ ಹೋಗುತ್ತಾಳೆ. ಏನಾಯ್ತು ಮಾವಯ್ಯ, ಅತ್ತೆ ಹಾಗೆ ಹೊರಟೋದ್ರು? ಸಂತೋಷ ಸೊಸೆ, ಸಂತೋಷ ಹಿಡಿಸಲಾರದೆ ಶಾರದಾ ಹಾಗೆ ಹೊರಗೋಗಿದ್ದಾಳೆ ಎಂದು ಹೇಳಿ ಪ್ರಸಾದ್ ರಮೇಶರು ಲಂಚ್ ಬಾಕ್ಸ್ ಹಿಡಿದುಕೊಂಡು ಹೊರಟು ಹೋಗುತ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಶಾರದಾ ಪ್ರಸಾದ್ ರಮೇಶರು ರೆಡಿಯಾಗಿ ಹಾಲ್ ಅಲ್ಲಿ ಅನಾಮಿಕಳಿಗಾಗಿ ವೇಟ್ ಮಾಡ್ತಾ ಇರ್ತಾರೆ. ಏ ಮಗನೇ ರಮೇಶ್, ಹೊಸ ಸೊಸೆ ಹೊಸ ಸೀರೆ ಉಟ್ಕೋತಾಳ, ಇಲ್ಲ ಅಂದ್ರೆ ಹೊಸ ಸೀರೆನ ತಯಾರು ಮಾಡ್ತಾ ಇದ್ದಾಳ? ಒನ್ ಮಿನಿಟ್ ಮಮ್ಮಿ, ನಾನು ಹೋಗಿ ನೋಡಿ ಬರ್ತೀನಿ ಎಂದು ರಮೇಶ್ ಬೆಡ್ರೂಮ್ ಒಳಗೆ ಹೋಗುತ್ತಾನೆ. Anamika ಹೊಸ ಸೀರೆ ಉಟ್ಕೊಂಡು ಒಡವೆ ಹಾಕಿಕೊಂಡು ಡ್ರೆಸ್ಸಿಂಗ್ ಟೇಬಲ್ ಮುಂದೆ ನಿಂತ್ಕೊಂಡು ತನ್ನನ್ನೇ ತಾನು ನೋಡ್ಕೋತಾ ಸಂತೋಷ ಪಡ್ತಾ ಇದ್ರೆ ರಮೇಶ್ ಅಲ್ಲಿಗೆ ಬರ್ತಾನೆ. ಅಂದವಾಗಿರೋ ಅನಾಮಿಕಳನ್ನು ನೋಡಿ, ವಾವ್, ಅರೆ ವಾ Anamika, ಈ ಸೀರೆನಲ್ಲಿ ನೀನು ಒಡವೆ ಹಾಕೊಂಡು ಎಷ್ಟು ಅಂದವಾಗಿದ್ದೀಯೋ. ಹೀಗೇನಾದ್ರೂ ನಾವು ಫಂಕ್ಷನ್ಗೆ ಹೋದ್ರೆ ಅಲ್ಲಿ ಎಲ್ರೂ ನಿನ್ನೆ ನೋಡ್ತಾರೆ ಅಲ್ವೇನ್ರಿ? ನನಗೆ ಬೇಕಾಗಿದ್ದು ಕೂಡ ಅದೇನೆ, ಮತ್ತೆ ಇನ್ನು ತಡ ಏನಕ್ಕೆ, ಬಾ ಎಂದು ಹೇಳಿ ಅನಾಮಿಕಳನ್ನು ಕರೆದುಕೊಂಡು ಹಾಲ್ಗೆ ಬರುತ್ತಾನೆ. ಶಾರದಾ ಶಾಕಿಂಗ್ ಇಂದ ದೊಡ್ಡ ದೊಡ್ಡ ಕಣ್ಣಿಂದ ಅನಾಮಿಕಳ ಕಡೆಯೇ ನೋಡ್ತಾ ಇರ್ತಾಳೆ. ಅತ್ತೆ, ನಾನೀಗ ಹೇಗಿದ್ದೀನಿ? ಇದೇನೆ ಸೊಸೆ, ನಾನ್ ಹೇಳಿದ್ದ ಸೀರೆ ಉಟ್ಕೊಳ್ಳದೆ ಇಷ್ಟು ಬೆಲೆ ಬಾಳುವ ಸೀರೆ ಉಟ್ಕೊಂಡಿದ್ಯಾ? ಒಡವೆ ಬೇಡ ಅಂತ ಹೇಳಿದ್ದೆ ಇಲ್ಲ, ಆದ್ರೂ ಒಡವೆ ಹಾಕೊಂಡು ಬಂದಿದ್ಯಾ? ಹೋಗು, ಹೋಗಿ ನಾನ್ ಹೇಳಿದ ಸೀರೆ ಉಟ್ಕೊಂಡು ಯಾವ್ದಾದ್ರು ಚಿಕ್ಕ ಚೈನ್ ಹಾಕೋ, ಅಷ್ಟು ಒಡವೆಗಳು ಬೇಡ. ಅಬ್ಬಾ ಅತ್ತೆ, ನನಗೆ ನಾನ್ ಹೀಗೆ ಇರೋದು ಹಿಡ್ಸಿದೆ, ಹೀಗೆ ಇರ್ತೀನಿ. ನೀವು ಹೇಳಿದ ಹಾಗೆ ನಾನು ರೆಡಿ ಆದ್ರೆ ಇಷ್ಟು ಅಂದವಾಗಿರೋದಿಲ್ಲ. ನಾನ್ ಹೀಗೆ ಇರ್ತೀನಿ, ಹೀಗೆ ಫಂಕ್ಷನ್ಗೆ ಕೂಡ ಬರ್ತೀನಿ. ನಾನ್ ಹೇಳ್ತಾ ಇರೋದೇನೋ ನೀನ್ ಮಾಡ್ತಾ ಇರೋದೇನೋ. ಹೊಸ ಸೊಸೆ ಅಂತ ನಾನು ಸುಮ್ನೆ ಇದ್ರೆ ದಿನ ದಿನಕ್ಕೂ ನಿನ್ನ ಕೊಬ್ಬು ಹೆಚ್ಚಾಗ್ತಾ ಇದೆ. ಹೀಗೆ ಮಾಡ್ತಾ ಇದ್ರೆ ದವಡೆ ಒಡೆದೋಗುತ್ತೆ. ನೀವೇನ್ ಹೇಳಿದ್ರು ನಾನ್ ಕೇಳಲ್ಲ ಅತ್ತೆ, ನಾನ್ ಹೀಗೆ ಬರ್ತೀನಿ. ಶಾರದಾ, ಸೊಸೆಗೆ ಹೀಗೆ ಇಷ್ಟ ಅಂತ ಹೇಳ್ತಾ ಇದ್ದಾಳಲ್ಲ, ಅವಳು ಇಷ್ಟಕ್ಕೆ ಅವಳನ್ನ ಬಿಟ್ಬಿಡು.
ನಾ ಕೇಳಲ್ಲ ರೀ. ನಾನು ಕೂಡ ಕೇಳಲ್ಲ, ಬನ್ನಿ ಎಂದು ಹೇಳಿ ರಮೇಶ್ನನ್ನು ಕರೆದುಕೊಂಡು ಮನೆಯಿಂದ Anamika ಹೊರಟು ಹೋಗುತ್ತಾಳೆ. ಇನ್ನು ಮಾಡುವುದಕ್ಕೇನೂ ಆಗದೆ ಶಾರದಾ ಪ್ರಸಾದರು ಕೂಡ ಫಂಕ್ಷನ್ಗೆ ಹೊರಡುತ್ತಾರೆ. ಸ್ವಲ್ಪ ಸಮಯ ಕಳೆಯುತ್ತದೆ. ಹೊರಗೆ ಬಹಳ ಮಳೆ ಬರ್ತಾ ಇರುತ್ತೆ. ಒಂದು ಕಡೆ ಕೆಳಗೆ ಬಿದ್ದಿರುವ Anamika ಪೂರ್ತಿಯಾಗಿ ಒದ್ದೆಯಾಗಿ ನಿಧಾನವಾಗಿ ಕಣ್ಣು ತೆಗೆದು ದುಃಖದಿಂದ ನಡೆದುಕೊಳ್ಳುತ್ತಾ ಮನೆ ಹತ್ರಕ್ಕೆ ಬರ್ತಾಳೆ. ಬಾಗಿಲ ಹತ್ತಿರವಿರುವ ಶಾರದಾ ಒಡವೆ ಇಲ್ಲದ ಅನಾಮಿಕಳನ್ನು ನೋಡಿ ಕೋಪದಿಂದ ಹೀಗಂತಾಳೆ, ಬೇಡ ಅಂತ ಹೇಳಿದ್ರು ಕೇಳದೆ ಒಡವೆ ಹಾಕೊಂಡು ಹೋದೆ, ಈಗ ಕಳ್ಕೊಂಡು ಬಂದಿದ್ಯಾ ಅಂದ್ರೆ ನಿನ್ನನ್ನ ಸಹಿಸೋದು ನನ್ನಿಂದ ಆಗಲ್ಲ, ನೀನು ಮನೆಯೊಳಗ್ ಬರ್ಬೇಡ, ಹಾಗೆ ಮಳೆ ಬರ್ತಾ ಇದ್ರೆ ಚಳಿನಲ್ಲಿ ಹೊರಗೆ ಸಾಯಿ ಎಂದು ಹೇಳಿ ಬಾಗಿಲು ಹಾಕಿಕೊಳ್ಳುತ್ತಾಳೆ. ದುಃಖದಿಂದ Anamika ಮಳೆಯಲ್ಲಿ ನೆನೆಯುತ್ತಾ ಇರುತ್ತಾಳೆ. ಗುಡುಗು ಸಿಡಿಲುಗಳು, ಮಂಜಿನಂತಹ ಮಳೆ ಕೂಡ ಬರ್ತಾ ಇರುತ್ತೆ. Anamika ಹಾಗೆ ನಿಂತಿರ್ತಾಳೆ. ಪ್ರಸಾದ್ ಅನಾಮಿಕಳನ್ನು ನೋಡಿ ಕರಗಿ ಹೋಗುತ್ತಾನೆ. ಶಾರದಾ, ಮಳೆಯಲ್ಲಿ ನಮ್ಮ ಹೊಸ ಸೊಸೆ ನೆನೆಯದಷ್ಟು ಚೆನ್ನಾಗಿರಲ್ಲ, ಏನಾದ್ರೂ ಆದ್ರೆ ನಮಗ್ ಕಷ್ಟವಾಗುತ್ತೆ. ನನ್ ಮಾತನ್ನ ಕೇಳಿ ಸೊಸೆನ ಒಳಗ್ ಬಾ ಅಂತ ಹೇಳು, ಆ ಬಾಗಿಲು ತೆಗಿ. ಕಳ್ಕೊಂಡು ಹೋದ ಒಡವೆನ ತೆಗೆದುಕೊಂಡು ಬಂದಾಗ್ಲೇ ಸೊಸೆ ಮನೆಯೊಳಗೆ ಕಾಲಿಡ್ಬೇಕು, ಇಲ್ಲ ಅಂದ್ರೆ ಹಾಗೆ ಮಳೆನಲ್ಲೇ ಇರ್ಬೇಕು ಎಂದು ಅನ್ನುತ್ತಾ ಇರುವಾಗ ಗಾಬರಿಯಾಗುತ್ತಾ ರಮೇಶ್ ಕಾರಿನಲ್ಲಿ ತಿರುಗುತ್ತಾ ಅನಾಮಿಕಳಿಗಾಗಿ ಹುಡುಕುತ್ತಾ ಇರುತ್ತಾನೆ. ಎಲ್ಲಿಗೆ ಹೋದ್ಲು, ಯಾರ್ ಜೊತೆ ಹೋದ್ಲು, ಏನೂ ಅರ್ಥವಾಗ್ತಾ ಇಲ್ಲ ಎಂದು ಅಂದುಕೊಳ್ಳುತ್ತಾ ಇರುವಾಗ ರಮೇಶನ ಸೆಲ್ಫ್ ಮೊಳಗುತ್ತದೆ. ಅಪ್ಪ, ಇನ್ನು Anamika ಕಾಣಿಸ್ತಾ ಇಲ್ಲಪ್ಪ. ಮಗು ರಮೇಶು, ಸೊಸೆ ಮನೆಗ್ ಬಂದಿದ್ದಾಳೆ, ಆದ್ರೆ ಒಡವೆ ಕಳ್ಕೊಂಡಿದ್ದಾಳೆ, ಅದಕ್ಕೆ ನಿಮ್ಮಮ್ಮ ಸೊಸೆನ ಮಳೆಯಲ್ಲೇ ನಿನ್ಸಿದ್ದಾಳೆ ಕಣೋ, ನೀನು ಎಲ್ಲಿದ್ರು ಮನೆಯೊಳಗ್ ಬಾ. ಹಾಗೆ ಅಪ್ಪ, ನಾನು ಈಗ್ಲೇ ಬರ್ತಾ ಇದ್ದೀನಿ ಎಂದು ಹೇಳಿ ರಮೇಶ್ ಕಾರನ್ನು ಕ್ರಾಸ್ ಮಾಡುತ್ತಾ ಇರುವಾಗ ಶೇಖರ್ ಅನ್ನುವ ಹುಡುಗನನ್ನು ಗುದ್ದುತ್ತಾನೆ. ಆ ಶೇಖರ್ ಅರ್ಚುತ್ತಾ ಕೆಳಗೆ ಬೀಳುತ್ತಾನೆ. ಆಗ ಅವನ ಕೈಯಲ್ಲಿರುವ ಬ್ಯಾಗು ಸ್ವಲ್ಪ ದೂರದಲ್ಲಿ ಬೀಳುತ್ತಲೇ ಆ ಬ್ಯಾಗಿನೊಳಗಿಂದ ಒಡವೆಗಳು ಕೆಳಗೆ ಬೀಳುತ್ತದೆ. ರಮೇಶ್ ಶೇಖರ್ ಹತ್ರ ಬರ್ತಾನೆ. ಒಡವೆ ಕಾಣಿಸುತ್ತೆ. ಈ ಒಡವೆ ಅನಾಮಿಕಳು ಹಾಕೊಂಡು ಫಂಕ್ಷನ್ಗೆ ಹೋಗಿದ್ಲು, ತಿರುಗಿ ನಮ್ ಜೊತೆ ಬರ್ಲಿಲ್ಲ. ಫ್ರೆಂಡನ್ನ ನೋಡ್ಬೇಕು ಅಂತ ಹೋದ್ಲು, ತೀರಾ ನೋಡಿದ್ರೆ ಮನೆಗೆ ಹೋಗಿದ್ದಾಳೆ, ಒಡವೆನೂ ಇಲ್ಲಿದೆ ಎಂದು ರಮೇಶ್ ಅಂದುಕೊಳ್ಳುತ್ತಾ ಇರುವಾಗ ಆಗಲೇ ಅಲ್ಲಿಗೆ ಎಸ್ ಐ ಅರವಿಂದ್ ಬರುತ್ತಾನೆ. ರಮೇಶ್ ಶೇಖರ್ನನ್ನು ವಹಿಸಿಕೊಟ್ಟು ಒಡವೆ ತೆಗೆದುಕೊಂಡು ಮನೆಗೆ ಬರುತ್ತಾನೆ. Anamika ಮಳೆಯಲ್ಲಿ ನೆನೀತಾ ಇರ್ತಾಳೆ. ಅಮ್ಮ, Anamika ಬಂದಿದ್ದಾಳೆ, ಒಡವೆ ಕೂಡ ಸಿಕ್ಕಿದೆ, ಇನ್ನು ಮಳೆಲಿ ಏನಕ್ಕೆ ಹೇಳು? ನನ್ನ ದುಃಖ ನಿನಗೆ ಅರ್ಥವಾಗ್ತಿಲ್ಲ ಮಗನೇ. ಹೋದ ಒಡವೆ ಬಗ್ಗೆ ಅಲ್ಲ ಮಗನೇ ನನ್ನ ದುಃಖ. ಸೊಸೆ Anamika ತಿರುಗಿ ಬಾರ್ದೇ ಇದ್ರೆ ಏನಾಗ್ತಾ ಇತ್ತು ಹೇಳು? ಅವರ ಅಮ್ಮ ಅಪ್ಪಂಗೆ ನಾವ್ ಏನಂತ ಉತ್ತರ ಹೇಳ್ಬೇಕು? ನಿನಗೇನಾದ್ರೂ ಒಬ್ಳು ಮಗಳಿದ್ರೆ ಹೀಗೆ ನೋಡ್ಕೋತಾ ಇದ್ಯಾ ಅಂತ ನನ್ನನ್ನ ಅವ್ರು ಕೇಳ್ತಾರಲ್ಲ ಎಂದು ಶಾರದಾ ಕಣ್ಣೀರು ಹಾಕಿಕೊಳ್ಳುತ್ತಾ ಇರುತ್ತಾಳೆ. ಅನಾಮಿಕಳಿಗೆ ಶಾರದಳ ಮನಸ್ಸೇನೋ ಅರ್ಥವಾಗುತ್ತೆ. ಇನ್ನು ಶಾರದಳ ಹತ್ರ ಬಂದು ಹೀಗಂತಾಳೆ, ಸಾರಿ ಅತ್ತೆ, ನಿಮ್ಮ ತಾಯಿ ಮನಸ್ಸನ್ನ ನಾನು ಅರ್ಥ ಮಾಡಿಕೊಳ್ಳದೆ ಹೋದೆ ಎಂದು Anamika ಕ್ಷಮಾಪಣೆ ಕೇಳುತ್ತಾಳೆ.
ಇನ್ನು ಶಾರದಾ ತನ್ನ ತಾಯಿ ಮನಸ್ಸಿನಿಂದ ಅನಾಮಿಕಳನ್ನು ಕ್ಷಮಿಸಿ ತಕ್ಷಣ ಮನೆಯ ಬಾಗಿಲು ತೆಗೆಯುತ್ತಾಳೆ. ಶಾರದಳ ಚಿಂತೆಯೆಲ್ಲ ಒಂದೇ, Anamika ತನ್ನನ್ನು ಮಾತನ್ನು ಇಲ್ಲ ಅಂದಳು ಅಂತಲ್ಲ, Anamika ಅತ್ತೆ ಹೇಳುತ್ತಿರುವ ಮಾತನ್ನ ಏಕೆ ಹೇಳ್ತಾಳೋ ಎಂದು ಅರ್ಥ ಮಾಡಿಕೊಳ್ಳದೆ ಹೋಗುವುದು. ಈ ದಿನ ಅದೃಷ್ಟ ಚೆನ್ನಾಗಿದ್ದಿದ್ರಿಂದ ಹೋದ ಒಡವೆ ವಾಪಸ್ಸು ಬಂತು. ಒಂದು ವೇಳೆ ಅನಾಮಿಕಳಿಗೆ ಏನಾದರೂ ಆಗಿ ಪ್ರಾಣಕ್ಕೆ ಕುತ್ತು ಬಂದಿದ್ದರೆ ಪರಿಸ್ಥಿತಿ ಏನು ಅಂತ ಶಾರದಳ ದುಃಖ. ಶಾರದಳ ಚಿಂತೆಯನ್ನು ನೋಡಿ Anamika ಬದಲಾದಳು ಮತ್ತು ಅಂದಿನಿಂದ ಅತ್ತೆ ಶಾರದಾ ಹೇಳಿದ ಹಾಗೆ ಕೇಳುತ್ತಾ ಅತ್ತೆ ಸೊಸೆಯರಿಬ್ಬರು ಎಷ್ಟೋ ಸಂತೋಷದಿಂದ ಕಲಿತು ಬೆರೆತು ಜೀವಿಸುತ್ತಾ ಇರ್ತಾರೆ. ಅತ್ತೆ ಸೊಸೆಯರು ಕಲಿತು ಹೋಗುವುದನ್ನು ನೋಡಿ ತಂದೆ ಮಗ ಕೂಡ ಎಷ್ಟೋ ಆನಂದಿಸುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಒಂದು ದಿನ ಸಾಯಂಕಾಲದ ವೇಳೆ ಅತ್ತೆ ಸೊಸೆಯರು Anamika ಶಾರದಾ ತಮ್ಮ ಮನೆಯ ಮುಂದಿರುವ ಮಣ್ಣಿನ ಒಲೆ ಹತ್ರ ಕೂತ್ಕೊಂಡು ಅಡ್ಗೆ ಮಾಡ್ತಾ ಇರ್ತಾರೆ. ಅತ್ತೆ, ನಾನೊಂದ್ ಕೇಳ್ತೀನಿ, ನಿಜ ಹೇಳ್ತೀರಾ? ಕೇಳೆ, ತಿಳಿದಿದ್ರೆ ಹೇಳ್ತೀನಿ, ಇಲ್ಲ ಅಂದ್ರೆ ತಿಳಿದಿಲ್ಲ ಅಂತ ಹೇಳ್ತೀನಿ. ಜೀವನ ಅಂದ್ರೆ ಇಷ್ಟೇನಾ ಅತ್ತೆ? ಇದೇನಾ ಅಂದ್ರೆ ನನ್ಗೇನ್ ಅರ್ಥವಾಗಿಲ್ಲ ಸೊಸೆ. ಬೆಳಿಗ್ಗೆ ಏಳೋದು, ಅಡ್ಗೆ ಮಾಡೋದು, ಮಕ್ಕಳಿಗೆ ಬಾಕ್ಸ್ ಕೊಟ್ಟು ಸ್ಕೂಲಿಗೆ ಕಳ್ಸೋದು, ನಾವು ತಯಾರಾಗಿ ಹೊಲದ ಹತ್ರ ಹೋಗಿದ ಅವರಿಗೆ ಮಾವನಿಗೆ ಲಂಚ್ ಬಾಕ್ಸ್ ತಗೊಂಡು ಹೋಗೋದು, ಕತ್ತಲಾಗುವವರೆಗೂ ಹೊಲದಲ್ಲಿ ಕೆಲಸ ಮಾಡಿ ತಿರುಗಿ ಮನೆಗೆ ಬಂದು ಮತ್ತೆ ಅಡ್ಗೆ ಮಾಡ್ಕೊಂಡು ತಿನ್ನೋದು, ಇಷ್ಟೇನಾ ಅತ್ತೆ? ಲೋಕದ ರೀತಿ ಹಾಗೆ ಇದೆ ಅಲ್ಲ ಸೊಸೆ? ಲೋಕದಲ್ಲಿ ಇನ್ನು ಬೇಕಾದಷ್ಟು ನಡೀತಾ ಇದೆ ಅತ್ತೆ. ಆನಂದವಾಗಿ ಕುಟುಂಬದ ಜೊತೆ ಸೇರಿ ಎಲ್ಲಾದ್ರೂ ಆರಾಮಾಗಿ ಹೋಗೋದು, ಹಗಲೆಲ್ಲ ಸಂತೋಷವಾಗಿ ಕಳೆಯೋದು, ರಾತ್ರಿ ವೇಳೆ ಯಾವ್ದಾದ್ರು ಹೋಟೆಲ್ ಅಲ್ಲಿ ಬಿರಿಯಾನಿ ತಿಂದು ಬರೋದು, ಹೀಗೆ ಎಷ್ಟೋ ಇದೆ ಅತ್ತೆ. ನಿನ್ ಕಷ್ಟ ನನ್ಗೆ ಅರ್ಥವಾಗ್ತಿದೆ ಸೊಸೆ. ಆದ್ರೆ ಅಂತಹದಕ್ಕೆ ನಿನ್ನ ಮಾವಯ್ಯ ಮಗ ಇಬ್ರು ಒಪ್ಕೊಳ್ಳಲ್ಲ. ನಾನು ನಿಮ್ ಮಾವಯ್ಯನ ಕೇಳಿ ಕೇಳಿ ಬೇಜಾರಾಗಿ ಹೋಗಿದ್ದೀನಿ. ನನಗ್ ಕೂಡ ಜೀವನ ಅಂದ್ರೆ ವಿರಕ್ತಿ ಬಂದಿದೆ ಅತ್ತೆ. ಸೊಸೆ, ಏನೇ ಆ ಮಾತು? ಈಗ ಏನು ತಮಾಷೆಯಾಗಿ ಮಕ್ಕಳ ಜೊತೆಗೆ ಹೊರಗೆ ಹೋಗ್ಬೇಕು ಅನ್ಕೋತಾ ಇದೀಯಾ? ನಾನು ನನ್ ಗಂಡ ನನ್ ಮಕ್ಕಳು ಮಾತ್ರನೇ ಅಲ್ಲ ಅತ್ತೆ, ಎಲ್ರೂ ಸೇರಿ ಹಾಗೆ ಆರಾಮಾಗಿ ಹೊರಗೋಗ್ ಬರೋಣ. ನೀವೇ ಹೇಳಿ ಅತ್ತೆ. ಮದುವೆಯಾಗಿ ಹತ್ತು ವರ್ಷ ದಾಟಿದೆ, ಹೋದ್ರೆ ನಮ್ಮಮ್ಮನ ಮನೆಗೆ, ಇಲ್ಲ ಅಂದ್ರೆ ಇಲ್ಲೇ. ಇವೆರಡೇ ಅಲ್ವಲ್ಲ ಅತ್ತೆ ಜೀವನ ಅಂದ್ರೆ. ಜೀವನದ ಮೇಲೆ ಈ ಚಿಕ್ಕ ವಯಸ್ಸಿನಲ್ಲೇ ವಿರಕ್ತಿ ಬಂದಿದೆ ಅಂದ್ರೆ ನಿನ್ ಮನಸ್ಸು ಎಷ್ಟೆಲ್ಲ ಗಾಯವಾಗಿದೆಯೋ ನನಗೆ ಅರ್ಥವಾಗ್ತಿದೆ Anamika. ಪಂಜರದಲ್ಲಿರೋ ಗಿಳಿ ಹಾಗಾಗಿದೆ ಅತ್ತೆ ನನ್ ಜೀವನ ಅಂತ ಮಾತು ಅನ್ಬೇಡ ಸೊಸೆ. ಈ ಸಲ ಹೇಗಾದ್ರೂ ಸರಿ ನಿನ್ ಮಾವಯ್ಯ ಮಗನ ಹತ್ರ ನಾನ್ ಮಾತಾಡ್ತೀನಲ್ಲ, ತಮಾಷೆಯಾಗಿ ಹಾಗೆ ಹೊರಗೋಗುವ ಕಾರ್ಯಕ್ರಮನ ಏರ್ಪಾಟು ಮಾಡ್ಕೊಳ್ಳೋಣ. ಅತ್ತೆ, ಬೇಕು ಅಂದ್ರೆ ನಿಮ್ ಜೊತೆ ನಾನು ಮಾತಾಡ್ತೀನಿ, ಬೇಕು ಅಂತಂದ್ರೆ ಮಕ್ಕಳ ಜೊತೆ ಕೂಡ ಮಾತಾಡ್ಸೋಣ ಅತ್ತೆ. ಮೊದಲಾದ್ರೂ ನಾವು ಮಾತಾಡೋಣ ಸೊಸೆ. ತಂದೆ ಮಗ ಕೇಳಿದ್ರೆ ಕೇಳ್ತಾರೆ, ಇಲ್ಲ ಅಂದ್ರೆ ಆಗ ಮಕ್ಕಳ ಹತ್ರ ಕೇಳ್ಸೋಣ. ಸರಿ ಅತ್ತೆ, ನೀವ್ ಹೇಗ್ ಹೇಳಿದ್ರು ಹಾಗೆ. ಈಗ ಮಾವಯ್ಯ ಅವರು ಹಿತ್ತಲಲ್ಲಿ ಕೂತಿದ್ದಾರೆ, ಹೋಗಿ ಮಾತಾಡೋಣ ಬನ್ನಿ.
ಅಡ್ಗೆ ಪೂರ್ತಿ ಆಯ್ತೇನೆ? ಆಯ್ತು ಅತ್ತೆ ಎಂದು ಅತ್ತೆ ಸೊಸೆಯರಿಬ್ಬರು ಅಂದುಕೊಂಡು ಹಿತ್ತಲಿನಲ್ಲಿ ಕೂತ್ಕೊಂಡು ಮಾತನಾಡುತ್ತಿದ್ದ ಪ್ರಸಾದ್ ರಮೇಶರ ಹತ್ರಕ್ಕೆ ಬರ್ತಾರೆ. ಏನಯ್ಯ? ಹಾ, ಏನು ಹೇಳು ಶಾರದಾ? ಕೋಪ ಮಾಡ್ಕೊಳ್ದೇ ಇದ್ರೆ ನಾನು ಹೇಳೋದನ್ನ ಆಲೋಚನೆ ಮಾಡಿ. ನೀನು ಮೊದಲೇ ಕೋಪದ ಬಗ್ಗೆ ಮಾತಾಡ್ತಿದ್ಯಾ ಅಂದ್ರೆ ನೀನು ಕೇಳುವುದೇನೋ ನಾನು ಊಹಿಸಬಲ್ಲೆ. ಬೆಳೆ ಕೈಗೆ ಬರ್ತಾ ಇದೆ, ಖರ್ಚಿನ ದುಡ್ಡೆಲ್ಲ ಹೋದ ಮೇಲೆ ಮಿಕ್ಕ ದುಡ್ಡಲ್ಲಿ ನಿನಗಾಗ್ಲಿ ಸೊಸೆಯಾಗ್ಲಿ ಬಂಗಾರ ಕೊಂಡ್ಕೋಬೇಕು ಅಷ್ಟೇನಾ? ಬಂಗಾರ ಅಲ್ಲ ಕಣಯ್ಯ, ಈ ಮನೆಯ ಜೈಲಿಂದ ಒಂದು ದಿನ ವಿಮುಕ್ತಿ ಬೇಕು ಎಂದು ಶಾರದಾ ಅನ್ನುತ್ತಲೇ ಪ್ರಸಾದ್ ರಮೇಶರು ಅಯೋಮಯದಿಂದ ಅತ್ತೆ ಸೊಸೆಯರ ಕಡೆ ನೋಡ್ತಾರೆ. ತಂದೆ ಮಗ ಯಾಕೆ ಅದೊಂಥರ ನೋಡ್ತಾ ಇದ್ದೀರಾ? ನಾನು ಅಂದಿದ್ದು ನಿಜಾನೇ, ನೀವು ಕೇಳಿದ್ದು ನಿಜಾನೇ. ಮನೆಯ ಜೈಲಿಂದ ಒಂದು ದಿನ ವಿಮುಕ್ತಿ ಬೇಕು. ಏನಾಯ್ತು ಶಾರದಾ, ಯಾವತ್ತೂ ಇಲ್ದಿದ್ದು ಈ ದಿನ ಹೊಸದಾಗಿ ಮಾತಾಡ್ತಾ ಇದೀಯಾ? ಮನೇನ ಯಾವಾಗ ನೋಡಿದ್ರು ದೇವಾಲಯ ಅಂತಿದ್ದು ನೀನೇನಾ ಈ ದಿನ ಜೈಲು ಅಂತ ಇದೀಯಾ? ಹೌದಯ್ಯ, ಆವಾಗ ಮನೇನ ದೇವಾಲಯ ಅಂದಿದ್ದು ನಿಜನೇ, ಈಗ ಜೈಲ್ ಅಂತ ಇರೋದು ನಿಜನೇ. ನಮ್ ಕಷ್ಟ ನಿಮ್ಗೆ ಅರ್ಥವಾಗಲ್ಲ, ನೀವು ಯಾವತ್ತಿಗೂ ಅರ್ಥ ಮಾಡ್ಕೊಳ್ಳಲ್ಲ ನಿಜಕ್ಕೂ. Anamika, ಅಮ್ಮಂಗೇನಾಗಿದೆ? ಯಾಕೆ ಹಾಗೆ ಮಾತಾಡ್ತಾ ಇದ್ದಾರೆ? ನಿಜಕ್ಕೂ ನಿಮಗೆ ಬಂದ ಕಷ್ಟವೇನು? ಅದು ಅತ್ತೆ ಕಷ್ಟ ಅಲ್ಲ ರೀ, ನನ್ ಕಷ್ಟ ಕೂಡ. ಮದುವೆಯಾಗಿ ಹತ್ತು ವರ್ಷ ದಾಟಿದೆ, ನಮಗೆ ಹರೀಶ್ ಭವ್ಯ ಅನ್ನುವ ಇಬ್ಬರು ಮಕ್ಕಳು ಕೂಡ ಹುಟ್ಟಿದ್ದಾರೆ. ಹಗಲೆಲ್ಲ ಹೊಲ, ರಾತ್ರಿ ಎಲ್ಲ ಮನೆ, ಬೆಳಿಗ್ಗೆ ಸಾಯಂಕಾಲ ಅಡಿಗೆ. ಇನ್ನು ಇದೇನಾ ಜೀವನ? ಈ ಜೀವನ ನಿನಗೆ ಸಂತೋಷವಾಗಿಲ್ವಾ Anamika? ಸಂತೋಷ ಅಂದ್ರೆ ಕಾಲುವೆ ತುಂಬಾ ನೀರಿರೋದು, ಹೊಲದಲ್ಲಿ ಬೆಳೆ ಚೆನ್ನಾಗಿ ಬರೋದು, ಯಾವ ಸಾಲವೂ ಇಲ್ಲದೆ ಇರೋದು, ಕೇಳಿದವರಿಗೆ ಕೈಲಾದಷ್ಟು ಸಹಾಯ ಮಾಡೋದು, ಇದೇನಾ ರೀ ನನಗೆ ತಿಳಿದ ಸಂತೋಷ ಅಂದ್ರೆ ಇದೇ Anamika? ಮತ್ತೆ ನಿನಗೆ ತಿಳಿದ ಸಂತೋಷವೇನೋ ಅದು ಕೂಡ ಹೇಳು, ಅದು ಎಲ್ಲಿ ಸಿಕ್ಕುತ್ತೋ ಅದು ಹೇಳು. ಮಗು ರಮೇಶು, ಈಗ ವಾದ ಏನಕ್ಕೋ? ಎಲ್ರೂ ಸೇರಿ ತಮಾಷೆಯಾಗಿ ಈ ಕೆಲಸ ಮರ್ತೋಗಿ ಈ ಮನೆನ ಬಿಟ್ಟು ಎಲ್ಲಾದ್ರೂ ಹೋಗಿ ಬರೋಣ. ನಿಮ್ಮ ಅತ್ತೆ ಸೊಸೆಯರ ಕಷ್ಟ ಇದೇನಾ? ಹೌದು ಮಾವಯ್ಯ, ನೀವು ಸ್ವಲ್ಪ ಆಲೋಚಿಸಿ ಮಾವಯ್ಯ. ನೀವಂದ್ರೆ ಯಾವ್ದೋ ಕೆಲ್ಸದ ಮೇಲೆ ಟೌನ್ಗೆ ಹೋಗ್ತಾ ಇರ್ತೀರಾ, ತಿಳಿದವರ ಮನೆಗೂ ಹೋಗ್ತೀರಾ. ತಿಳಿದವರು ಸೇರಿದಾಗ ಎಲ್ಲ ಮರ್ತು ಹೋಗಿ ತಮಾಷೆಗೆ ಟೀ ಏನೋ ಕಾಫಿನೋ ಕುಡಿತಾ ಮಾತಾಡ್ಕೋತಾ ಇರ್ತೀರಾ. ನನಗೂ ಅತ್ತೆಗೆ ಮಾತ್ರ ಈ ಕಡೆ ಮನೆ, ಆ ಕಡೆ ಹೊಲ, ಇನ್ನು ಮಕ್ಕಳಿಗೆ ಆ ಕಡೆ ಸ್ಕೂಲು, ಈ ಕಡೆ ಮನೆ, ಇದೇ ಅಲ್ವಾ ಮಾವಯ್ಯ ಎಂದು ಹೇಳುತ್ತಲೇ ಪ್ರಸಾದ್ ರಮೇಶರು ಆಲೋಚನೆಯಲ್ಲಿ ಬೀಳುತ್ತಾರೆ. ಒಂದು ಕ್ಷಣದ ನಂತರ ಪ್ರಸಾದ್, ಸರಿ ಕಣಮ್ಮ ಸೊಸೆ, ಈ ಅತ್ತೆ ಸೊಸೆಯರ ಕಷ್ಟ ಮಕ್ಕಳ ಕಷ್ಟ ಅರ್ಥ ಮಾಡ್ಕೊಂಡಿದ್ದೀವಿ. ನಾಳೆ ನಾವು ಈ ಮನೆಯ ಜೈಲಿನ ಬಿಟ್ಟು ಎಲ್ಲಿಗೆ ಹೋಗೋಣ ಹೇಳಿ ಎಂದು ಪ್ರಸಾದ್ ಅನ್ನುತ್ತಲೇ ಅತ್ತೆ ಸೊಸೆಯರ ಮುಖಗಳು ಸಂತೋಷದಿಂದ ಬೆಳಗಿ ಹೋಗುತ್ತೆ. ಆಲೋಚಿಸಿ ಹೇಳ್ತೀವ್ರಿ. ಅಪ್ಪ, ನಾನು ಹೋಗಿ ಟ್ಯೂಷನ್ ಇಂದ ಮಕ್ಕಳನ್ನ ಕರ್ಕೊಂಡ್ ಬರ್ತೀನಿ. ಕರ್ಕೊಂಬನ್ನಿ, ಮಕ್ಕಳು ಬಂದ ಮೇಲೆ ಎಲ್ರೂ ಸೇರಿ ಮಾತನಾಡಿಕೊಂಡು ಆಗ ಹೋಗೋಣ ಎಂದು ಹೇಳುತ್ತಲೇ ರಮೇಶ್ ಮನೆಯಿಂದ ಹೊರಟು ಹೋಗುತ್ತಾನೆ. ಇಷ್ಟು ದುಃಖನ ಇಷ್ಟು ದಿನ ಮನಸ್ಸೊಳಗೆ ಇಟ್ಕೊಂಡಿದ್ದೆ ಏನಕ್ಕಮ್ಮ? ಬಾಯ್ ಬಿಟ್ಟು ಹೇಳ್ಬೋದಿತ್ತಲ್ಲ. ನನ್ ಜೊತೆ ಎಷ್ಟೋ ಸಲ ಹೇಳಿದ್ಲು ರೀ ಸೊಸೆ, ನೀವು ಕೋಪ ಮಾಡ್ಕೋತೀರಾ ಅಂತ ನಾನು ನಿಮ್ ಹತ್ರ ಹೇಳಲಿಲ್ಲ. ಸರಿ ಬಾ ಸೊಸೆ, ಮಗ ಮಕ್ಕಳನ್ನ ಕರ್ಕೊಂಡ್ ಬರ್ತಾನೆ, ನಾವು ತಿನ್ನೋದಕ್ಕೆ ಏರ್ಪಾಟು ಮಾಡೋಣ, ಬನ್ನಿ ಅತ್ತೆ ಎಂದು ಹೇಳುತ್ತಲೇ ಅನಾಮಿಕಳನ್ನು ಕರೆದುಕೊಂಡು ಹೊರಟು ಹೋಗುತ್ತಾಳೆ ಶಾರದಾ. ಇನ್ನು ಮಾರನೇ ದಿನ ಶಾರದಾಳ ಕುಟುಂಬ ಹಚ್ಚನೆಯ ಹಸಿರಿನಿಂದ ಹರಿಯುತ್ತಿರುವ ನದಿಯ ಹತ್ರ ಅಂದವಾಗಿರುವ ಒಂದು ಚಂದದ ಪ್ರದೇಶಕ್ಕೆ ಬರುತ್ತಾರೆ. ಸ್ವಚ್ಛವಾದ ಗಾಳಿ, ಪ್ರಶಾಂತವಾದ ವಾತಾವರಣ ಎಲ್ಲರಿಗೂ ತುಂಬಾ ಹಿಡಿಸುತ್ತದೆ. ಹರೀಶ್ ಬೈವರು ನದಿ ಹತ್ತಿರ ಬಂದು, ತಾತಯ್ಯ, ಇಲ್ಲಿಗೆ ಬರೋದು ತುಂಬಾ ತಮಾಷೆಯಾಗಿದೆ. ನೀನು, ನಾನು, ತಂಗಿ ಸ್ವಿಮ್ಮಿಂಗ್ ಮಾಡೋಣ ಬಾ ತಾತಯ್ಯ. ಬರ್ತಿದ್ದೀನಿ ಮಕ್ಕಳೇ ಎಂದು ಪ್ರಸಾದ್ ನದಿಯ ಹತ್ತಿರ ಬರುತ್ತಾನೆ. ಸೊಸೆ Anamika ಅಯೋಮಯದಿಂದ, ಅತ್ತೆ, ನಾವು ಹೊರಗೆ ಹೋಗ್ತಾ ಇದ್ದೀವಿ ಅನ್ನೋ ಸಂತೋಷದಲ್ಲಿ ಅಡಿಗೆ ಪಾತ್ರೆ ತರೋದನ್ನೇ ಮರ್ತು ಹೋದ್ವಿ ಎಂದು ಹೇಳುತ್ತಲೇ ಶಾರದಾ ಬೆಚ್ಚಿ ಬೀಳುತ್ತಾಳೆ. ಈ ವಿಷಯ ನಿಮ್ ಮಾವ ಹಿಂಗೆ ತಿಳಿದ್ರೆ ಎಷ್ಟು ಕೋಪ ಮಾಡ್ಕೋತಾರೋ ಏನೋ, ನೀನೇ ಹೋಗಿ ಮಾವ ಹಿಂಗ್ ಹೇಳು ಎಂದು ಶಾರದಾ ಹೇಳುತ್ತಲೇ Anamika ಭಯಪಡುತ್ತಾ, ಅಮ್ಮ ಅತ್ತೆ, ನಾನಾ ನನ್ನಿಂದಾಗಲ್ಲ, ಬೇಕು ಅಂದ್ರೆ ಅವ್ರ ಹತ್ರ ಹೇಳ್ತೀನಿ ಎಂದು ಅತ್ತೆ ಸೊಸೆಯರು ಮಾತನಾಡಿಕೊಳ್ಳುತ್ತಾ ಇರ್ತಾರೆ. ಇನ್ನು ತಂದೆ ಮಗ ಮಕ್ಕಳನ್ನು ಕರೆದುಕೊಂಡು ಅವ್ರ ಹತ್ರಕ್ಕೆ ಬರ್ತಾನೆ. ಶಾರದಾ, ಇನ್ನು ಅಡುಗೆ ಮಾಡೋದು ಶುರು ಮಾಡೋಣವಾ, ನಾನು ಮಗ ಹೋಗಿ ಕಲ್ಲನ್ನು ತಗೊಂಡ್ಬರ್ತೀವಿ ಎಂದು ಹೇಳುತ್ತಲೇ ಶಾರದಾ ಭಯಪಡುತ್ತಾ ಹೀಗನ್ನುತ್ತಾಳೆ, ಏನಯ್ಯ ಸೊಸೆ ನಿಮ್ ಹತ್ರ ಏನೋ ಹೇಳ್ಬೇಕು ಅಂತಿದ್ದಾಳೆ. ಏನಮ್ಮ ಭಯಪಡದೆ ಹೇಳು. ಅದು ಮಾವಯ್ಯ, ಮತ್ತೆ ನೋಡು ತಾಯಿ, ನಾನೇನು ಕೋಪ ಮಾಡ್ಕೊಳ್ಳಲ್ಲ ಹೊರತು ನೀನು ಹೇಳ್ಬೇಕು ಅಂತ ಇರೋದೇನೋ ಹೇಳು. ಮಾವಯ್ಯ, ಅಡಿಗೆ ಪಾತ್ರನ ತಗೊಂಬಂದಿಲ್ಲ. ಒಳ್ಳೆ ಕೆಲಸ ಮಾಡಿದ್ರಿ, ಹೊರಗೆ ಹೋಗ್ತಾ ಇದೀವಿ ಅಂತ ಸಂತೋಷದಲ್ಲಿ ಅತ್ತೆ ಸೊಸೆಯರು ಅಡಿಗೆ ಮಾಡ್ಕೊಳ್ಳೋ ಪಾತ್ರನೇ ಮರ್ತು ಬಂದ್ರಿ. ಈಗ ನಾವು ಎಲ್ಲಿ ತಿಂತೀವಿ, ಏನ್ ತಿಂತೀವಿ ನೀವೇ ಹೇಳಿ. ಆಲೋಚಿಸಿದ್ರೆ ಏನೊಂದು ಉಪಾಯ ಸಿಕ್ಕತ್ತೆ, ನಾನೇ ಏನೋ ಒಂದು ಮಾಡ್ತೀನಿ ಬಿಡಿ ಎಂದು Anamika ಹೇಳಿ ಸುತ್ತಮುತ್ತಲೂ ನೋಡುತ್ತಾಳೆ. ಬಿದಿರು ಬೊಂಬೆಗಳು ಕಾಣಿಸುತ್ತವೆ ಅನಾಮಿಕಳಿಗೆ. ಅಷ್ಟೇ, ಅನಾಮಿಕಳಿಗೆ ಒಂದು ಚಂದದ ಆಲೋಚನೆ ಬರುತ್ತದೆ. ಮಾವಯ್ಯ, ನೀವು ಅವರು ಮಕ್ಕಳ ಜೊತೆ ಆಡ್ಕೋತಾ ಇರಿ, ಇಲ್ಲಿ ನಾನು ನಮ್ಮೆಲ್ಲರಿಗೂ ಬ್ಯಾಂಬು ಫಿಶ್ ಮಾಡಿ ಬಡಿಸ್ತೀನಿ. ಏನಮ್ಮ, ಬಿದಿರು ಬೊಂಬೆನಿಂದ ಮೀನಿನ ಅಡ್ಗೆ ಮಾಡ್ತೀಯಾ? ಅದು ಸಾಧ್ಯವಾಗಲ್ಲ Anamika. ನಾನು ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಲ್ಲ ರೀ, ನೀವು ಹೋಗಿ ಮಕ್ಕಳ ಜೊತೆ ಆಡ್ಕೋತಾ ಇರಿ, ನಾನು ಮೀನು ಹಿಡಿದು ಬ್ಯಾಂಬು ಫಿಶ್ ಮಾಡ್ತೀನಿ ಏನೋ ನೋಡಿ. ಬ್ಯಾಂಬು ಫಿಶ್ ಮಾಡಿ ನಿಮ್ಮನ್ನ ಕರಿತೀನಿ, ಆಗ ನೀವೆಲ್ಲರೂ ಬಂದು ಬಿಸಿ ಬಿಸಿಯಾಗಿರುವ ರುಚಿಯಾಗಿರುವ ಬ್ಯಾಂಬು ಫಿಶ್ ತಿನ್ನಿ. ಸರಿ Anamika, ನೋಡ್ತೀನಲ್ಲ ಎಂದು ಹೇಳಿ ಹರೀಶ್ ಭವ್ಯರನ್ನು ಕರೆದುಕೊಂಡು ಅಲ್ಲಿಂದ ರಮೇಶ್ ಪ್ರಸಾದರು ಹೊರಟು ಹೋಗುತ್ತಾರೆ. ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಸೇರಿ ಮೀನು ಹಿಡಿಯುತ್ತಾರೆ. ಸೊಸೆ, ಮೀನು ಹಿಡಿತಾ ಇದೀಯಾ, ಚೆನ್ನಾಗೇ ಇದೆ, ಆದ್ರೆ ನೀನು ಹೇಳಿದ ಬ್ಯಾಂಬು ಫಿಶ್ ಮಾಡೋದಕ್ಕೆ ಆಗುತ್ತೆ ಅಂತೀಯಾ? ಅತ್ತೆ, ಖಚಿತವಾಗಿ ಆಗತ್ತೆ, ನೀವು ಮೀನ್ ಹಿಡಿತಾ ಇರಿ, ನಾನು ಹೋಗಿ ಬಿದಿರು ಬೊಂಬನ್ನ ಕಡ್ದು ಬರ್ತೀನಿ ಎಂದು ಹೇಳಿ ಬಡ ಸೊಸೆ Anamika ಬಿದಿರು ಬೊಂಬುಗಳ ಹತ್ರ ಹೋಗುತ್ತಾಳೆ. ಅವುಗಳನ್ನು ಕಡಿದುಕೊಂಡು ಒಂದು ಕಡೆ ಹಾಕುತ್ತಾಳೆ. ಆ ನಂತರ ಒಲೆಗೆ ಕಲ್ಲು ಹುಡುತ್ತಾಳೆ. ಹಿಡಿದ ಮೀನುಗಳನ್ನು ಹಿಡಿದುಕೊಂಡು ಅತ್ತೆ ಶಾರದಾ ಅನಾಮಿಕಳ ಹತ್ರಕ್ಕೆ ಬರ್ತಾಳೆ. ಸೊಸೆ, ಮೀನ್ ಹಿಡ್ಕೊಂಬಂದೆ, ಇನ್ನಾದ್ರೂ ನಿಂದೇ ತಡ.
ಸರಿ ಅತ್ತೆ, ನೀವು ಹೋಗಿ ಒಲೆಗೆ ಸೌದೆ ತಗೊಂಬನ್ನಿ, ನಾನು ಮೀನನ್ನ ಬಿದಿರು ಬೊಂಬೆನಲ್ಲಿ ಇಡ್ತೀನಿ ಎಂದು ಹೇಳುತ್ತಲೇ ಶಾರದಾ ಅಲ್ಲಿಂದ ಹೋಗಿ ಸೌದೆಗಾಗಿ ನೋಡುತ್ತಾ ಇರುತ್ತಾಳೆ. Anamika ಬಿದಿರು ಬೊಂಬೆಗಳನ್ನು ಮೀನುಗಳನ್ನು ಇಟ್ಟು ಬೆಂಕಿ ಇಡುತ್ತಾ ಇರುತ್ತಾಳೆ. ಶಾರದಾ ಸೌದೆ ತರುತ್ತಾಳೆ. Anamika ಬೆಂಕಿಯಲ್ಲಿ ಮೀನನ್ನು ಹಾಕಿದ ಬಿದಿರು ಬೊಂಬೆಗಳನ್ನು ಸುಡುತ್ತಾ ಇರುತ್ತಾಳೆ. ಇನ್ನು ಸ್ವಲ್ಪ ಹೊತ್ತಿಗೆ ಮಕ್ಕಳನ್ನು ಕರೆದುಕೊಂಡು ರಮೇಶ್ ಪ್ರಸಾದ್ ಇಬ್ಬರು ಬರುತ್ತಾರೆ. ಎಲ್ರೂ ಕೂತ್ಕೊಳ್ಳಿ, ಬ್ಯಾಂಬೂ ಫಿಶ್ ಬಡಿಸ್ತೀನಿ ಎಂದು ಹೇಳುತ್ತಲೇ ಎಲ್ಲರೂ ಕೂತ್ಕೋತಾರೆ. Anamika ಎಲ್ಲರಿಗೂ ಬ್ಯಾಂಬೂನಿಂದ ಬೆಂದ ಫಿಶ್ ಅನ್ನು ತೆಗೆದು ಬಡಿಸುತ್ತಾಳೆ. ಎಲ್ಲರಿಗೂ ಆ ಬ್ಯಾಂಬೂ ಫಿಶ್ ತುಂಬಾ ಹಿಡಿಸುತ್ತೆ. ಬಹಳ ಚೆನ್ನಾಗಿದೆ, ರುಚಿಯಾಗಿದೆ ಅನ್ನುತ್ತಾ ಸಂತೋಷದಿಂದ ತಿನ್ನುತ್ತಾ ಹೊಸದಾಗಿ ಆಲೋಚಿಸಿ ಬ್ಯಾಂಬೂ ಫಿಶ್ ಬಡಿಸಿದ ಅನಾಮಿಕಳನ್ನು ಮೆಚ್ಚಿಕೊಳ್ಳುತ್ತಾರೆ. Anamika ಕೂಡ ಎಲ್ಲರಿಗೂ ಬ್ಯಾಂಬೂ ಫಿಶ್ ಹಿಡಿಸಿದ್ದರಿಂದ, ಎಲ್ಲರೂ ಅವಳನ್ನು ಹೊಗಳಿದ್ದರಿಂದ ಎಷ್ಟೋ ಸಂತೋಷ ಪಡುತ್ತಾಳೆ. ತಾನು ಮಾಡಿದ ಬ್ಯಾಂಬೂ ಫಿಶ್ ಅನ್ನು ತಿನ್ನುತ್ತಾ ಅವಳು ಕೂಡ ಆನಂದಿಸುತ್ತಾಳೆ. ಹಾಗೆ ಎಲ್ಲರೂ ಎಂಜಾಯ್ ಮಾಡುತ್ತಾ ಕತ್ತಲಾಗುತ್ತಿದೆ ಎನ್ನುವಾಗ ತಿರುಗಿ ತಮ್ಮ ಮನೆಗೆ ಹೊರಟು ಹೋಗುತ್ತಾರೆ. ಹೀಗೆ ಎಷ್ಟೋ ದಿನದಿಂದ ಹೊರಗೆ ಹೋಗಿ ತಮಾಷೆಯಾಗಿ ಕಳೆಯಬೇಕು ಅಂದುಕೊಂಡ ಈ ಅತ್ತೆ ಸೊಸೆಯರ ಕೋರಿಕೆ ಈ ವಿಧದಿಂದ ಅವರ ಗಂಡಂದಿರು ತೀರಿಸುತ್ತಾರೆ.